ಹಲೋ, ನಮಸ್ತೆ, welcome back to my channel.
Good morning ಮುದ್ದು. ಕೈ ಏನು ಮಾಡಬೇಕು ಎದ್ದ ತಕ್ಷಣ? ಹಾಂ, ಕೈ ಉಜ್ಜಿ, ಎರಡು ಕೈ ಉಜ್ಜಿ. ಕಣ್ಣಿಗೆ ಒತ್ಕೊಳ್ಳಿ, ಕಣ್ಣಿಗೆ ಒತ್ಕೊಳ್ಳಿ. ಕೈ ನೋಡಿ ಏನು ಹೇಳಬೇಕು? ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. Good morning.
Good morning everybody. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮದು ಇವತ್ತು ಬೇಗನೆ ಎದ್ದ, ಮಲ್ಕೊಳ್ಳಿ ಅಂತ ಅವ್ನು ಮಲಗಿಸ್ಬಿಟ್ಟು ಬೇರೆ ಕೆಲಸಗಳನ್ನ ಮಾಡ್ತಾಯಿದ್ರೆ ಅವನು ನನ್ನ ಜೊತೆನೇ ಎದ್ಬಿಟ್ಟು ಓಡಿ ಬಂದ. ಸೊ ಹಾಗಾಗಿ ದೇವ್ರನ್ನ ತೋರಿಸಿ ಸ್ವಲ್ಪ ಹೊತ್ತು ಆಟ ಆಡಿಸಿ, ಆಟ ಆಡೋಕೆ ಅಂದರೆ ಒಂದು 5 ನಿಮಿಷ ಆಟ ಆಡೋಕೆ ಬಿಡಬೇಕು. ಅವ್ನು ಬೆಳಗ್ಗೆ ಎದ್ದ ತಕ್ಷಣ ಅವ್ನ ಮೂಡ್ ಖುಷಿಯಾಗಿರಬೇಕು. ಅವಾಗಿತ್ತಂದರೆ ಫುಲ್ ಡೇ ಖುಷಿಯಾಗಿರ್ತಾನೆ. ಬೆಳಗ್ಗೆನೇ ಅವ್ನಿಗೆ ಅಳಿಸ್ತು ಅಂತಂದರೆ ಇಡೀ ದಿನ ರಗಳೆ ಕೊಡ್ತಾನೆ. ಸೊ ನಾವೆಲ್ಲ ಏನು ಮಾಡ್ತೀವಿ, ಖುಷಿ ಖುಷಿಯಾಗೇ ಬೆಳಗ್ಗೆ ಏಳಿಸ್ಬಿಟ್ಟು ಏನೇ ಕೆಲಸ ಇದ್ರೂ ಬಿಟ್ಬಿಟ್ಟು ಅದನ್ನು ಇವನು ಎತ್ಕೊಂಡು ಮುದ್ದು ಮಾಡೋದೇ ಆಗುತ್ತೆ. ಅದಾದಮೇಲೆ ನಾನು ನನ್ನ ರೊಟೀನ್ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಪ್ರತಿದಿನದ ರೊಟೀನ್ ಸ್ಟಾರ್ಟ್ ಆಯಿತು ನಂದು, yoga ಮಾಡೋದು. ಸೊ ಅವನು ಸ್ಟಾರ್ಟ್ ಮಾಡಿದ್ದಾನೆ. ಚಳಿ ಆಗ್ತಾಯಿತ್ತು ತುಂಬಾ ಹೊರಗಡೆ, ಹಾಗಾಗಿ ಜರ್ಕಿನೆಲ್ಲ ಹಾಕಿದ್ದೆ. ಅವನು ಬಿಚ್ಚು ಬಿಚ್ಚು ಅಮ್ಮ ಅಂತಿದ್ದ. ಸೊ ಹೊರಗಡೆ ಬರ್ತೀಯಾ ಅಂದರೆ ಜರ್ಕಿನ್ ಹಾಕೊಂಡು ಬಾ ಅಂತ ಅಂದಿದ್ದಕ್ಕೆ ಜರ್ಕಿನ್ ಹಾಕೊಂಡು ಹೊರಗಡೆ ಬಂದ. ಸೊ ಹೆಣ್ಮಕ್ಳದು ಪ್ರತಿದಿನದ ರೊಟೀನ್ ಸ್ಟಾರ್ಟ್ ಆಗೋಯ್ತು. ನಾನು ಡೈಲಿ ಯಾವ ಥರ ಮಾಡ್ತೀನಿ ಅದನ್ನು ನಾನು ಇವತ್ತು ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆಯೇ ಒಂದು ಡಿಫ್ರೆಂಟಾಗಿರೋ ಬೆಳ್ಳುಳ್ಳಿ ಕಬಾಬ್ ಕೂಡ ಮಾಡಿದ್ದೀನಿ ಇವತ್ತಿನ ವ್ಲಾಗಲ್ಲಿ. ಸೊ ನಾನು ಫ್ರೀ ಇದ್ದೆ ಇವತ್ತು. ಸೊ ಹಾಗಾಗಿ ನನ್ನ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಅರ್ಧ ಗಂಟೆ ನಾನು ಯೋಗಾಗೆ ಟೈಮ್ ಕೊಡ್ತೀನಿ. ಹಾಗೆಯೇ ಎಲ್ಲ ಮುಗಿಸ್ಕೊಂಡು ಬಂದು ಕಿಚನಿಗೆ ಬಂದಮೇಲೆ ನೀರು ಕುಡಿಯೋದು, ನನಗೇನು ಬೇಕು ಅದನ್ನು ಮಾಡಿಕೊಂಡು ನಾನು ಕುಡಿತೀನಿ. ಸೊ ನೀರು ಕುಡಿಯೋ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಬೆಳಗ್ಗೆನೇ ನಾನು 1 ಲೀಟ್ರ್ ಆಗುವಷ್ಟು ನೀರನ್ನ ಕುಡಿತೀನಿ. ಅಂದರೆ ಒಂದೇ ಸಲ ಕುಡಿಯಲ್ಲ, ಒಂದು 5 ನಿಮಿಷ ಟೈಮ್ ತೊಗೋತೀನಿ. 5 ನಿಮಿಷ ಟೈಮ್ ತೊಗೊಂಡು ಕುಡಿತೀನಿ. ಅದಾದಮೇಲೆ ನೀರು ಕಾಯಿಸ್ಬಿಟ್ಟು ಬಾಟ್ಲಿಗೆ ಹಾಕಿ ಇಟ್ಟಿರ್ತೀನಿ. ಅದು 24 ಅವರ್ಸು ಬಿಸಿ ಇರುತ್ತೆ, ಯಾವಾಗ ಬೇಕಾದರೂ ಬಿಸಿನೀರು ಕುಡಿಬೋದು. ನಾವು ಜಾಸ್ತಿ ನಮ್ಮ ಮನೇಲಿ ಬಿಸಿನೀರೇ ಕುಡಿಯೋದು, ಯಾರೂ ತಣ್ಣೀರು ಕುಡಿಯಲ್ಲ. ಕಾಯಿಸಿ ಆರಿಸಿರೋ ನೀರನ್ನೇ ಎತ್ತಿಟ್ಟಿರ್ತೀನಿ. ಅದನ್ನು ಅದ್ರ ಜೊತೆ ಏನಾದರೂ ತುಂಬ ಸುಡ್ತಾ ಇತ್ತು ಅಂದರೆ ಮಿಕ್ಸ್ ಮಾಡ್ಕೊಂಡು ಕುಡಿತೀವಿ. ಮಕ್ಕಳಿಗೆ ಬ್ರಷ್ ಮಾಡಿಸ್ಬೇಕು. ಯಾಕೆ ಅಂತ ಅಂದರೆ ಚಾಕ್ಲೇಟ್ ತಿಂದಿರ್ತಾರೆ ಮಕ್ಕಳುಗಳು, ಹಲ್ಲಲ್ಲಿ ರಾತ್ರಿ ಎಲ್ಲ ಬ್ರಷ್ ಮಾಡಿರಲ್ಲ. ಈಗ ಒಂದೊಂದು ಮಕ್ಳದ್ದು ಹಲ್ಲುಗಳು ಮುಂದ್ಗಡೆ ತುದಿಲೇ ಎಷ್ಟು ಉಳುಕಾಗಿರುತ್ತೆ ನೋಡಿರ್ತೀವಲ್ವ, ಅವ್ರಿಗೆ ಮಾಡೋಕ್ಕೆ ಕೊಡ್ಬೋದು ಬ್ರಷ್ನ. ಹೆಂಗೆ ಬೇಕಂಗೆ ಮಾಡಲಿ, ಚಿಕ್ಕೋರಿಂದನೇ ಅಭ್ಯಾಸ ಮಾಡಿಸ್ಬೇಕಷ್ಟೇ.
ಯಾವ ಥರ ಬೇಕೋ ನನ್ನ ಮಗ ಅದನ್ನು ಎಲ್ಲ ಬ್ರಷ್ ಎಲ್ಲ ಕಚ್ಚಿ ಇಟ್ಟಿದ್ದಾನೆ. ಇದು ಎರಡನೇ ಬ್ರಷ್ಷು ಅವನಿಗೆ, ಅವನು ಹುಟ್ದಾಗಿಂದ ಸೆಕೆಂಡ್ ಬ್ರಷ್ಷು ತಂದಿರೋದು ನಾನು. ಕಚ್ಚಿ ಕಚ್ಚಿ ಇಡ್ತಾನೆ. ಆಮೇಲೆ ಅವ್ನಿಗೆ ಎಲ್ಲ ಪೇಸ್ಟಲ್ಲಿರೋ ರಸ ಎಲ್ಲ ನುಂಗಿದ ಮೇಲೆ ನನ್ನ ಕೈಗೆ ಏನು ಬ್ರಷ್ನ ಕೊಡ್ತಾನೆ, ಬ್ರಷ್ ಮಾಡಿ ಅಮ್ಮ ಅಂತ. ಆದರೂ ಬ್ರಷ್ ಮಾಡಿಸ್ಕೋತಾನೆ, ಇಲ್ಲ ಅಂತ ಅಲ್ಲ, ಒಂದು 5 ನಿಮಿಷನಾದರೂ ಬ್ರಷ್ ಮಾಡಿಸ್ಕೋತಾನೆ ನೀಟಾಗಿ. ಅದಾದಮೇಲೆ ಮೌತ್ ವಾಶ್ ಮಾಡಿ ಫೇಸ್ ವಾಶ್ ಮಾಡಿ ಆಟ ಆಡ್ತಾನೆ. ಅಂದರೆ ಅವನಿಗೆ ಆಟ ಆಡ್ಸೋರೊಬ್ರು ಇರ್ಬೇಕು ಯಾವಾಗ್ಲೂ. ಒಬ್ಬನೇ ಆಟ ಆಡೋಕ್ಕೆ ಬಿಟ್ಟರೆ ಅವ್ನಿಗೆ ಬೇಜಾರಾಗುತ್ತೆ. ಆಟ ಆಡ್ಸೋರು ಅಂದರೆ ನಾನು ಕೆಲಸ ಮಾಡ್ಕೊಂಡೇ ಆಟ ಆಡಿಸ್ತೀನಿ. ಬೆಡ್ ಮೇಲೆಲ್ಲ ಗಲೀಜು ಮಾಡಿದ್ದ, ಬೆಡ್ ಮೇಲೆಲ್ಲ ಗಲೀಜು ಮಾಡಿಬಿಟ್ಟು ಅದನ್ನೆಲ್ಲ ಅವನೇ ತುಂಡು, ಅಮ್ಮ ಇದನ್ನು ಕ್ಲೀನ್ ಮಾಡಿ ಇದನ್ನು ಕ್ಲೀನ್ ಮಾಡಿ ಅಂತ ನನಗೆ ಹೇಳ್ತಾ ಇದ್ದ. ಎಲ್ಲ ಕ್ಲೀನ್ ಮಾಡಿಕೊಟ್ಟು ಬಂದು ಆಮೇಲೆ ನನ್ನ ರೊಟೀನು ರಾತ್ರಿ ಜೀರಿಗೆ ನೆನೆಸಿಟ್ಟಿದ್ದೆ. ಒಂದು ಚಮಚ ಆಗೋಷ್ಟು ನೀರಲ್ಲಿ ಜೀರಿಗೆ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ಕುದಿಸಿ ಒಂದು ಅರ್ಧ ಲೋಟ ಆಗೋಷ್ಟು ನೀರನ್ನು ಕುದಿಸಿ ಇಟ್ಕೊಂಡಿದ್ದೀನಿ. ನನಗಂತೂ ಡೈಲಿ ಕುಡಿಲೇಬೇಕಿದು, ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ನೀವು ಟ್ರೈ ಮಾಡಿ, ಸಣ್ಣ ಆಗಬೇಕು ಅನ್ನೋರು ಟ್ರೈ ಮಾಡಿ. ಜೀರಿಗೆ ನೀರು ಕುಡಿಯೋದ್ರಿಂದ ದೇಹಕ್ಕೆ ತಂಪು ಮತ್ತು ಹೊಟ್ಟೆ ಸುತ್ತ ಇರುವಂಥ ಬೊಜ್ಜನ್ನು ಕರಗಿಸುತ್ತೆ. ಸೊ ಯಾರಿಗೆಲ್ಲ ಬೊಜ್ಜಿದೆ ಅವರು ಇದನ್ನು ಟ್ರೈ ಮಾಡಿ ನೋಡಿ. ಇವತ್ತು ನನ್ನ ಮಕ್ಕಳು ಇಬ್ಬರೂ ಚಿಕನ್ ಮಾಡಿ ಅಮ್ಮ ಅಂತ ಅಂದರು. ಸೊ ನಾರ್ಮಲ್ ಚಿಕನ್ನು ನಾವು ಅಂಗಡಿಯಿಂದ ಕಬಾಬ್ ಪೌಡ್ರನ್ನ ತಂದು ಮಾಡೋವಂಥ ಚಿಕನ್ನ ಜಾಸ್ತಿ ಮಾಡಿರ್ತೀವಿ. ಸೊ ಇವತ್ತು ನಾನು ಮನೇಲೇ ಬೆಳ್ಳುಳ್ಳಿ ಕಬಾಬ್ ಯಾವ ಥರ ಮಾಡಬೇಕು, ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡ್ಕೊಂಡು ಯಾವ ಥರ ಬೆಳ್ಳುಳ್ಳಿ ಕಬಾಬ್ ಮಾಡಬೇಕು ಅಂತ ಅನ್ನೋದನ್ನ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು 3-4 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 6ರಿಂದ 7 ಲವಂಗ, 2 ಪೀಸ್ ಚಕ್ಕೆ, ಶುಂಠಿ, ಕರಿಬೇವಿನ ಸೊಪ್ಪು ಒಂದು ಹಿಡಿ ಆಗುವಷ್ಟು, ಮೆಣಸಿನ್ಕಾಯಿ ಒಂದು 5ರಿಂದ 6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಮೊಟ್ಟೆ. ತುಂಬಾ ಈಸಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡೇ ಮಾಡೋವಂಥದ್ದು, ಯಾವುದೇ ಕೆಮಿಕಲ್ನ ನಾನು ಯೂಸ್ ಮಾಡ್ತಾ ಇಲ್ಲ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹಾಗೆಯೇ ಹೆಲ್ದಿಯಾಗಿ ಕೂಡ ಇರುತ್ತೆ. ನೋಡಿ ಯಾವ ಥರ ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ತುಂಬಾ viral ಆಗಿದೆ ಇವಾಗ ಬೆಳ್ಳುಳ್ಳಿ ಕಬಾಬ್ ಅನ್ನೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಏನು ಬೆಳ್ಳುಳ್ಳಿನ ಬಿಡಿಸ್ಕೊಂಡಿದ್ದೆ, ಎಲ್ಲ ಮಸಾಲೆ ಪದಾರ್ಥಗಳನ್ನ ತೋರಿಸಿದ್ದೆಲ್ಲನೂ ನಾನು ಇಂಗ್ರೀಡಿಯೆಂಟ್ಸ್ನ ಆ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನಾನು ಒಂದು ಇಡಿಯಾಗುವಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಎಷ್ಟು ಹಾಕಿದ್ರೂ ತುಂಬಾ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು, ಹೇರ್ಗೂ ಒಳ್ಳೆಯದು. ಯಾರ್ದೆಲ್ಲ ಕೂದಲು ಬಿಳಿ ಆಗ್ತಾ ಇರುತ್ತೆ ಅವರು ಈ ಕರ್ಬೇವಿನ ಸೊಪ್ಪು ತಿಂದರೆ ಕಪ್ಪಾಗುತ್ತೆ, ತುಂಬಾ ಒಳ್ಳೆಯದು ಹೆಲ್ತಿಗೆ, ಆರೋಗ್ಯವಾಗಿರುವಂತಹ ಒಂದು ಬೆಳ್ಳುಳ್ಳಿ ಕಬಾಬ್ ಅಂತಲೇ ಹೇಳ್ಬೋದು. 2 ಪೀಸ್ ಚಕ್ಕೆನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ಇದು ಮನೇಲೇ ಇರೋವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಮಾಡೋ ಅಂಥದ್ದು, ಹೊರಗಡೆಯಿಂದ ನಾನು ಏನೂ ತರಿಸಿಲ್ಲ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನು ಕೂಡ ನಿಜ ನಾನು ಫಸ್ಟ್ ಟೈಮ್ ಮಾಡಿದ್ದು ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕಷ್ಟೇ, ಜಾಸ್ತಿ ನೀರು ಹಾಕೋಂಗಿಲ್ಲ. ಸ್ವಲ್ಪನೇ ಹಾಕಿಬಿಟ್ಟು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಫೈನ್ ಪೇಸ್ಟ್ ಆಗಬೇಕು. ಕೆಳಗಡೆ ಒಂದೊಂದು ಸಲ ಶುಂಠಿ ಎಲ್ಲ ಹಂಗಂಗೆ ಉಳಿದಿರುತ್ತೆ, ಆ ಥರ ಎಲ್ಲ ಹಾಕಿದ್ರೆ ಚಿಕನ್ಗೆಲ್ಲ ಚೆನ್ನಾಗಿ ಹಿಡಿಯಲ್ಲ. ನೀಟಾಗಿ ಫೈನ್ ಪೇಸ್ಟ್ ಥರ ಮಾಡಿಕೊಂಡು ಅದಾದಮೇಲೆ ನಾನು ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ನ ಬೇಕು ಕಬಾಬ್ಗೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಾನು ಮಿಕ್ಸಿಂಗ್ಗೆ ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಕಡಲೆ ಹಿಟ್ಟು, ಕಾರ್ನ್ಫ್ಲೋರು ಮತ್ತು ಮೊಸರು, ಅಕ್ಕಿ ಹಿಟ್ಟು ಮತ್ತು ಮೈದಾ, ಮೊಟ್ಟೆ, ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಒಂದು 3/4 kg ಅಷ್ಟು ನಾನು ಚಿಕನ್ ತೊಗೊಂಡಿರೋದು ಇಲ್ಲಿ. ಹುಳಿ ಮೊಸರು ತೊಗೋಬೋದು. ಹುಳಿ ಮೊಸರು ತುಂಬಾ ಚೆನ್ನಾಗಿರುತ್ತೆ. ಹುಳಿ ಮೊಸರು ಹಾಕೋದ್ರಿಂದ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಚಿಕನ್ನು. ಸೊ ಇವಾಗ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ, ಇಲ್ಲಿ ಮೊಟ್ಟೆ ಬೇಕಂದರೆ ತೊಗೋಬೋದು ನೀವು, ನಾನು ಅದು ಆಪ್ಷನಲ್ಲು, ನನಗೆ ಬೇಕು ಅಂತ ನಾನು ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ತೊಗೊಂಡಿದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಏನು ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮಗೆ ತೋರಿಸಿದ್ದೆ ಅದನ್ನು ಒಂದೊಂದೇ ಹಾಕೋತೀನಿ. ಹಾಗೆಯೇ ಅರಿಶಿನ ಪೌಡ್ರು ಮರ್ತಿದ್ದೆ, 1 ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಹಾಗೆಯೇ ಅರ್ಧ ನಿಂಬೆಹಣ್ಣು, ಮೊಸರನ್ನು ತೊಗೊಂಡಿದ್ದೀನಿ, ಆದರೆ ಹುಳಿ ಇರಲಿಲ್ಲ, ಅದು ಸ್ವೀಟ್ ಮೊಸರು. ಸೊ ಹಾಗಾಗಿ ಲೆಮನ್ನು ಕೂಡ ತೊಗೊಂಡಿದ್ದೀನಿ. ಇವಾಗ 3 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ನಾನು ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಬೈಂಡಿಂಗ್ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ತಿಂತಾಯಿದ್ರೆ ಚಿಕನ್ನ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. ಇದ್ರ ಜೊತೆ ಕಾರ್ನ್ಫ್ಲೋರ್ ಅಂದರೆ ಜೋಳದ ಹಿಟ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಸೋಂಪು ಹಾಕೋತಾ ಇದ್ದೀನಿ, ಸೋಂಪು ಖಾಲಿಯಾಗಿತ್ತು. ತುಂಬಾ ಒಳ್ಳೆಯದು, ಜೀರ್ಣ ಆಗುತ್ತೆ ಸೋಂಪು ಹಾಕೋದ್ರಿಂದ, ಸ್ಮೆಲ್ಲು ಅಷ್ಟೇ ಚೆನ್ನಾಗಿ ಬರುತ್ತೆ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು 1 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಬೈಂಡಿಂಗ್ ಎಲ್ಲ ಚೆನ್ನಾಗಿರುತ್ತೆ ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು ಎಲ್ಲ. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಹಾಕಿದ್ರೇ ಟೇಸ್ಟು ಸೂಪರಾಗಿರುತ್ತೆ, ಕ್ರಿಸ್ಪಿಯಾಗಿ ಚಿಕನ್ನು ಬರುತ್ತೆ. ಇವಾಗ ನಾನು ನಾರ್ಮಲಾಗಿ ಕಡಲೆ ಹಿಟ್ಟು ಅಂತಂದರೆ ಬಜ್ಜಿ ಮಾಡ್ತೀವಲ್ಲ, ಆ ಕಡಲೆ ಹಿಟ್ಟನ್ನು 1 ಸ್ಪೂನ್ ಆಗೋಷ್ಟು ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಖಾರ ಬೇಕು ಅನ್ನೋರು ಖಾರ ಹಾಕೋಬೋದು, ನಾನು ತುಂಬ ಖಾರ ಆಗುತ್ತೆ ಅಂದ್ಬಿಟ್ಟು ಸುಮ್ಮನಾಗಿದೆ. 1 ಸ್ಪೂನ್ ಆಗೋಷ್ಟು ಅರಶಿನ ಪೌಡ್ರು ಹಾಕೋತಾ ಇದ್ದೀನಿ. ಅರಶಿನ ಪೌಡ್ರು ನ್ಯಾಚುರಲ್ ಕಲರ್ ಇದು, ನಾನು ಯಾವುದೇ ಕಲರ್ನ ಹಾಕೋತಾ ಇಲ್ಲ, ಅರಶಿನ ಪೌಡ್ರ್ ಹಾಕಿದ್ದೀನಿ. ಹಾಗೆಯೇ ಕಸೂರಿ ಮೇಥಿ 1 ಸ್ಪೂನ್ ಆಗುವಷ್ಟು ನಾನು ಕಸೂರಿ ಮೇಥಿನ ಸೇರಿಸ್ಕೋತಾ ಇದ್ದೀನಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಕಸೂರಿ ಮೇಥಿ ಹಾಕೋದ್ರಿಂದ. ಹಾಗೆಯೇ ಅರೋಮ ಕೂಡ ತುಂಬಾ ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ತಿನ್ನಬೇಕಾದ್ರೆ ಎಲ್ಲ ಬಾಯಿಗೆ ಸಿಗುತ್ತಲ್ಲ, ಆವಾಗ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅನ್ನೋದೆಲ್ಲ ಲಾಸ್ಟಲ್ಲಿ ಗೊತ್ತಾಗುತ್ತೆ. ಇದಕ್ಕೇ ನಾನು ಅರ್ಧ ಕಪ್ ಆಗೋಷ್ಟು ಮೊಸರು, ಅಂದರೆ ಜಾಸ್ತಿ ಹುಳಿ ಇರಲಿಲ್ಲ ಇದು, ಸೊ ಅರ್ಧ ಕಪ್ ಆಗೋಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ನೀವು ಮೊಸರು ತೊಗೊಂಡಿದ್ರಿ ಅಂದರೆ ಹುಳಿ ಮೊಸರು ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಸಾಫ್ಟಾಗಿ ಬರುತ್ತೆ ಚಿಕನ್ನು. ಇವಾಗ ನಾನು ಏನು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ತೋರಿಸಿದ್ನಲ್ಲ, ಆ ಮಸಾಲೆನ ಈ ಇಂಗ್ರೀಡಿಯೆಂಟ್ ಒಳಗಡೆ ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ, ಅಂದರೆ ತುಂಬ ಫೈನ್ ಪೇಸ್ಟ್ ಆಗಿರಬೇಕು, ಮಸಾಲೆ ಹಿಡಿಬೇಕು ಚಿಕನ್ಗೆ ಅಂತ ಅಂದರೆ ಚೆನ್ನಾಗಿ ಪೇಸ್ಟ್ ಮಾಡಿರಬೇಕು ನಾವು. ಸೊ ಇವಾಗ ಒಂದು ಮೊಟ್ಟೆನ ನಾನು ಸೇರಿಸ್ಕೊತಾ ಇದ್ದೀನಿ ಬೈಂಡಿಂಗಾಗಿ. ತುಂಬಾ ಚೆನ್ನಾಗಿರುತ್ತೆ ಮೊಟ್ಟೆ ಹಾಕೋದ್ರಿಂದ. ಇಲ್ಲ ವಿತೌಟ್ ಎಗ್ಗು ಕೂಡ ನೀವು ಮಾಡ್ಬೋದು, ಅದು ಆಪ್ಷನಲ್ಲು, ಹಾಕಲೇಬೇಕು ಅಂತ ಏನಿಲ್ಲ. ಹಾಗೆಯೇ ಒಂದು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣು ತೊಗೊಂಡಿದ್ದೀನಿ, ನಿಂಬೆಹಣ್ಣು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಹೇಳಿದ್ನಲ್ಲ ಮೊಸರು ಹುಳಿ ಇಲ್ಲ ಅಂತ, ಸೊ ಹಾಗಾಗಿ ನಿಂಬೆಹಣ್ಣು ಕೂಡ ನಾನು ಹಾಕೋತಾ ಇದ್ದೀನಿ. ಇದೆಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಒಂದು ಲಮ್ಸ್ ಇಲ್ದಂಗೆ, ಗಂಟು ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು, ಕಾರ್ನ್ಫ್ಲೋರ್ಸು ಮತ್ತು ರುಬ್ಬಿಟ್ಕೊಂಡಿರೋ ಅಂತಹ ಏನು ಖಾರ ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೇ ಒಂದು ಗಂಟಿರಬಾರ್ದು, ಚೆನ್ನಾಗಿರಲ್ಲ ಇಲ್ಲಾಂದರೆ. ನೀಟಾಗಿ ಒಂದು 2 ನಿಮಿಷನಾದ್ರೂ ಚೆನ್ನಾಗಿ ಈ ಥರ ತಿರುಗಿಸ್ಕೊಂಡು ನೈಸ್ ಮಾಡಬೇಕು. ಅದಾದಮೇಲೆ ಇದಕ್ಕೆ ನಾನು 3/4 kg ಅಷ್ಟು ಚಿಕನ್ನ ತೊಳೆದು ತೆಗೆದಿಟ್ಕೊಂಡಿರೋ ಅಂತಹ ಚಿಕನ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೇಯ್ನ್ ಅಂತ ಅಂದರೆ ನೀಟಾಗಿ ಮಿಕ್ಸ್ ಆದಮೇಲೆ ಒಂದು 3/4 ಗಂಟೆನಾದರೂ ನಾವು ಹಾಗೇ ಇಡಬೇಕಾಗುತ್ತೆ. ಅದಾದಮೇಲೆ ಫ್ರಿಜ್ ಒಳಗಡೆ ಇಟ್ಟು ಒಂದು ಅರ್ಧ ಗಂಟೆ ತೊಗೊಂಡು ನಾವು ಆಮೇಲೆ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟೇ ಅಷ್ಟೇ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಏನಂದರೆ ಚೆನ್ನಾಗಿ ಮಸಾಲೆ ಫ್ರಿಜ್ಜಲ್ಲಿ ಇಡೋದ್ರಿಂದ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಆ ಚಿಕನ್ಗೆ. ಸೊ ಇವಾಗ ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ, ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಹಾಕಿರೋ ಮಸಾಲೆನೂ ಆ ಚಿಕನ್ ಜೊತೆ ಎಷ್ಟು ಚೆನ್ನಾಗಿ ಬೆರ್ತಿದೆ ಅಂತ. ಸೊ ಇದನ್ನು ನಾನು ಒಂದು ಅರ್ಧ ಗಂಟೆ ಇಲ್ಲಾಂದರೆ 3/4 ಗಂಟೆ ಸೈಡಿಗೆ ಎತ್ತಿಟ್ಬಿಟ್ಟು ಅದಾದಮೇಲೆ ನಾನು ಫ್ರಿಜ್ ಒಳಗಡೆ ಇಟ್ಟು ಇದನ್ನು ಮ್ಯಾರಿನೇಟ್ ಮಾಡ್ಕೊಂಡಿದ್ದೆ. ಅದನ್ನು ನಾನು ತೋರಿಸ್ತೀನಿ ನೆಕ್ಸ್ಟು. ಈ ಥರ ನಾನು ಒಂದು ಅರ್ಧ ಗಂಟೆನಾದರೂ ಇಡಲೇಬೇಕಾಗುತ್ತೆ ನಾವು, ಅಷ್ಟು ಚೆನ್ನಾಗಿರುತ್ತೆ ನಿಜ. ಫ್ರಿಜ್ಜಲ್ಲಿ ಇಟ್ಟು ಒಂದ್ಸಲ ನೀವು ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಟೇಸ್ಟು. ಇವಾಗ ನಾನು ವಾಪಸ್ ಫ್ರಿಜ್ಜಿಂದ ತೊಗೊಂಡಿದ್ದೀನಿ ಚಿಕನನ್ನು, ನೀಟಾಗಿ ಕಲಿಸ್ಕೊತಾ ಇದ್ದೀನಿ ಮಿಕ್ಸ್ ಮಾಡಿ. ಮಸಾಲೆ ತಣ್ಣಗಿರುತ್ತಲ್ವ, ಅಷ್ಟೇ ಚೆನ್ನಾಗಿ ಮಸಾಲೆ ಹಿಡ್ದಿರುತ್ತೆ ಅದಕ್ಕೆ. ಸೊ ನಾನು ಜಾಸ್ತಿ ನೋಡ್ತಾ ಇರ್ಬೋದು ಎಷ್ಟು ಗ್ರೀನ್ ಕಲರ್ ಕಾಣಿಸ್ತಾ ಇದೆ ಅಂತ. ಯಾವುದೇ ಬೇರೆ ಇಂಗ್ರೀಡಿಯೆಂಟ್ ನಾನು ಹಾಕಿಲ್ಲ. ಸೊ ಹೆಲ್ದಿ ಆಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕೋದ್ರಿಂದ ಕೆಮ್ಮಾಗಲ್ಲ, ಮಕ್ಳಿಗೆ ಕೆಮ್ಮಾಗುತ್ತೆ, ಕಬಾಬ್ ಕೊಡಬಾರ್ದು ಅಂತ ಏನಿಲ್ಲ. ಬೆಳ್ಳುಳ್ಳಿ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಕೆಮ್ಮಾಗಲ್ಲ. ಇದಕ್ಕೆ ನೀವು ಒಂದು ಸ್ಪೂನ್ ನೀವು ಬೇಕಾದರೆ ಮೆಣಸನ್ನು ಸೇರಿಸ್ಕೊಂಡು ಅದನ್ನು ಪುಡಿ ಮಾಡಿ ಹಾಕ್ಕೊಂಡು ಚಿಕನ್ಗೆ ಹಾಕ್ಬೋದು, ತುಂಬಾ ಒಳ್ಳೆಯದು. ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ಲ, ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ನಮ್ಮ ಕೂದಲು ಕಪ್ಪಾಗುತ್ತೆ ಮತ್ತು ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು ಅಂತ ಹೇಳಿದ್ನಲ್ವ. ಸೊ ಈ ಥರದ್ದು ಮಕ್ಳಿಗೆ ಮಾಡಿಕೊಡಿ, ಮಕ್ಕಳೇ ಅಂತಲ್ಲ ದೊಡ್ಡವರು ಕೂಡ ತಿನ್ಬೋದು. ಯಾವುದೇ ಕೆಮಿಕಲ್ ಇರಲ್ಲ ಇದರಲ್ಲಿ, ತುಂಬಾ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ ಎಲ್ಲನೂ. ಸೊ ನೋಡ್ತಾ ಇರ್ಬೋದು, ಒಂದೊಂದೇ ಕಬಾಬನ್ನು ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇದು ಒಂದೊಂದು ಸಲ ಸಿಡಿಯುತ್ತೆ ಎಣ್ಣೆ. ಸೊ ಹಾಗಾಗಿ ನೀಟಾಗಿ ಒಂದೊಂದೇ ಸ್ಪೂನ್, ದೊಡ್ಡ ಸ್ಪೂನ್ ತೊಗೊಂಡು ಹಾಕೋತಾ ಇದ್ದೀನಿ. ಅಂದರೆ ಒಂದೇ ಸಲ ನಾವು ಜಾಲರಿಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಬೆಂದಿರೋದು ಬೆಂದಿಲ್ಲದೆ ಇರೋದು ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಅದಕ್ಕೆ ನಾನು ಒಂದು ದೊಡ್ಡ ಸ್ಪೂನ್ ತೊಗೊಂಡು ಅದರಲ್ಲಿ ಒಂದೊಂದೇ ಕಬಾಬ್ ಹಾಕಿದ್ನಲ್ಲ ಅದನ್ನು ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ಎರಡೂ ಕಡೆ ನೀಟಾಗಿ ಚೆನ್ನಾಗಿ ಬೇಯಬೇಕು, ಆವಾಗಲೇ ಆ ಕಬಾಬು ಚೆನ್ನಾಗಿರುತ್ತೆ. ಒಂದೊಂದು ಕಡೆ ಏನು ಮಾಡ್ತೀವಿ, ಜಾಸ್ತಿ ಸೀದೋಗ್ಬಿಟ್ಟಿದೆ ಅಂದ್ಬಿಟ್ಟು ಎತ್ಬಿಡ್ತೀವಿ, ಆವಾಗ ಅರ್ಧ ಬೆಂದಿರುತ್ತೆ ಒಂದು ಕಡೆ, ಇನ್ನರ್ಧ ಇನ್ನೊಂದು ಕಡೆ ಬೆಂದೇ ಇರಲ್ಲ. ಸೊ ಈ ಥರ ತಿರುಗಿಸ್ಕೋಬೇಕು. ನಾವೇನು ಮಾಡಿಬಿಡ್ತೀವಿ, ಜಾಲರಿಯಲ್ಲಿ ಎಲ್ಲನೂ ಒಟ್ಟಿಗೆ ತಿರುಗಿಸ್ಬಿಡ್ತೀವಿ, ಆವಾಗ ಸರಿಯಾಗಿ ಬೆಂದಿರಲ್ಲ ಅದು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಮಾಡಬೇಕಾದ್ರೇ. ನನ್ನ ಮಕ್ಕಳು ಇಬ್ಬರು ರೆಡಿಯಾಗಿದ್ರು ತಿನ್ನೋಕ್ಕೆ.
ಸೊ ಇವಾಗ ನೀಟಾಗಿ ಚೆನ್ನಾಗಿ ಬೆಂದಿದೆ ಚಿಕನ್ನು. ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕು, ಜ್ಯೂಸಿಯಾಗಿರುತ್ತೆ. ನಿಜವಾಗ್ಲೂ ನಾನು ಈ ಥರ ಟೇಸ್ಟ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಕಬಾಬು. ನೀಟಾಗಿ ಎಲ್ಲ ಎಣ್ಣೆನ ಸೇರಿಸ್ಕೊತಾ ತೆಗಿಬೇಕು. ತೆಗ್ದಾದ ಅಂದರೆ ಮೀಡಿಯಮ್ ಉರಿಯನಲ್ಲೇ ಬೇಯಿಸ್ಬೇಕು ಇದನ್ನು. ಜಾಸ್ತಿ ಉರಿ ಕೊಟ್ಟು ಬೇಯಿಸಿದ್ರೆ ಚೆನ್ನಾಗಿ ಒಳಗಡೆ ಬೇಯಲ್ಲ. ಸೊ ಮೀಡಿಯಮ್ ಸೈಜ್ ಉರಿನಲ್ಲೇ ಕೊಟ್ಟು ನೀವು ಬೇಯಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಆಯಿತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಮತ್ತು ಇನ್ನೊಂದು ಸಲ ನಾನು ಇನ್ನೂ 3 ಟೈಮ್ ಹಾಕಿದ್ದೆ ನಾನು, ಅಷ್ಟು 3/4 kg chicken ಅಷ್ಟು ಚೆನ್ನಾಗಿತ್ತು. ಮತ್ತು ಅದೇ ಥರ ಪ್ರೊಸೀಜರ್ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮ ಮುದ್ದು ನೋಡಿ, ನಮ್ಮ ಮುದ್ದು ಹೇಗಿದೆ ಅಂತ ಕೇಳಿದ್ರೆ ಸೂಪರಾಗಿದೆ ಅಂತ ಹೇಳ್ತಿದ್ದಾನೆ. ಅವ್ನಿಗೆ ತುಂಬ ಇಷ್ಟ ಚಿಕನ್ ಕಬಾಬು. ಹೊರ್ಗಡೆಯಿಂದ ತಂದರೆ ಎಷ್ಟೇ ಖಾರ ಆಗಿದ್ರೂ ತಿಂತಾನೆ, ಅದೇ ಮನೇಲಿ ಖಾರ ಮಾಡಿದ್ರೆ ತಿನ್ನಲ್ಲ. ಆ ಚಿಕನಲ್ಲಿ ಏನೇ ವೆರೈಟಿ ಮಾಡಿಕೊಟ್ರು ಖಾರ ಆದರೂ ಪರವಾಗಿಲ್ಲ ಊಟ ಮಾಡ್ತಾನೆ, ಅವ್ನ ಫೇವ್ರೇಟ್ ಅದು. ಹಾರ್ಟ್ ತೋರಿಸು ಅಂತ ಅಂತ ಇದ್ದೀನಿ. ಸೊ ಹಾರ್ಟ್ ಮಾಡ್ತಾ ಇದ್ದಾನೆ ಕೈಯಲ್ಲಿ, ಯಾವ ಥರ ಇರುತ್ತೆ ಹಾರ್ಟ್ ತೋರಿಸು ಅಂದರೆ ಈ ಥರ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಹಾರ್ಟ್ ತೋರಿಸಿ ಅಂತ ಹೇಳಿದ್ರು. ಚಿಕನ್ ಅಂತೂ ಅವ್ನು ನಿಂತಿದ್ದಾನೇ ಎರಡು ಟೇಸ್ಟ್ ನೋಡ್ದ ಅವಾಗೇನೆ. ನೋಡಿ ಮತ್ತೆ ತೊಗೊಂಡು ತಿಂತಾ ಇದ್ದಾನೆ, ಅಷ್ಟು ಚೆನ್ನಾಗಿದೆ ಅಂತ ಅವನಿಗೆ ತುಂಬ ಇಷ್ಟ ಆಯ್ತಂತೆ. ಸೊ ಮಕ್ಳಿಗೆ ಇಷ್ಟ ಆದರೆ ನಮಗೂ ಇನ್ನೊಂದು ಸಲ ಏನಾದರೂ ಮಾಡಬೇಕು ವೆರೈಟಿ ವೆರೈಟಿ ಅಂತ ಅನಿಸುತ್ತೆ. ಚೆನ್ನಾಗಿದೆ ತುಂಬ, ಮಕ್ಳಿಗೆ ಇಷ್ಟ ಆಗಿದ್ರೆ ಸಾಕು. ದೊಡ್ಡವ್ರಿಗೆ ಏನಾದರೂ ಒಂದು ಮಾಡ್ಬೋದು. ಅಂದರೆ ಖಾರ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಖಾರ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನು ಒಂದು 5-6 ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಅದಕ್ಕೋಸ್ಕರ ಏನು ಮಾಡಿದೆ ನಾನು, ಜಾಸ್ತಿ ಖಾರ ಆಗುತ್ತೆ ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು ಅದರಲ್ಲಿ ಒಂದು 2-3 ಮೆಣಸಿನ್ಕಾಯಿ ಎತ್ತಿಟ್ಬಿಟ್ಟೆ. ಆಮೇಲೆ ಗೊತ್ತಾಯಿತು ತಿಂತಾ ಇರಬೇಕಾದ್ರೆ ಇನ್ನೂ ಒಂದು 3-4 ಮೆಣಸಿನ್ಕಾಯಿ ಹಾಕ್ಬೋದಾಗಿತ್ತು ಅಂತ. ಏಕೆಂದರೆ ಕಬಾಬಲ್ಲಿ ಬೇಯೋದ್ರಿಂದ ಅದು ಗೊತ್ತಾಗಲ್ಲ ನಮಗೆ ಖಾರ ಆಗಿರುತ್ತೆ ಅಷ್ಟೊಂದು ಅಂತ ಗೊತ್ತಾಗಲ್ಲ. ತುಂಬಾ ಚೆನ್ನಾಗಿದೆ. ಮತ್ತು ಎರಡನೇ ಸಲನೂ ನಾನು ಟ್ರೈ ಮಾಡಿದೆ, ಎರಡನೇ ಸಲನೂ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಹಾಗೆಯೇ ನಾನು ಕರ್ಬೇವಿನ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ಒಗ್ಗರಣೆಗೆ ಹಾಕಿ ತೆಗೆದ್ಬಿಟ್ಟು ಚಿಕನ್ ಜೊತೆ ಹಾಕಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಅದನ್ನು ಕರ್ಬೇವಿನ ಸೊಪ್ಪು ಜೊತೆ ಚಿಕನ್ನು ತಿಂತಾಯಿದ್ರೆ ಸಖತ್ತಾಗಿರುತ್ತೆ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಒಳ್ಳೆಯದು. ಕೆಮ್ಮು ಗಿಮ್ಮು ಏನೂ ಆಗಲ್ಲ. ಮಕ್ಳಿಗೆ ಕಬಾಬ್ ಕೊಡೋಕ್ಕೆಲ್ಲ ಯೋಚನೆ ಮಾಡ್ತೀವಿ, ಸೊ ಏನು ಯೋಚನೆ ಮಾಡಬೇಡಿ. ಈ ಥರ ಮನೇಲೇ ನೀವು ಕೂಡ ಮಾಡಿಬಿಟ್ಟು ಮಕ್ಳಿಗೂ ಕೂಡ ಕೊಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ನನಗೂ ಕೂಡ ತಿಳಿಸಿ, ಹೇಗೆ ಬಂದಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ.
ನೀವು ಬೇಕಾದರೆ ಇನ್ನೆರಡು ಸ್ಪೂನ್ ಕಾರ್ನ್ಫ್ಲೋರ್ನ ಸೇರಿಸ್ಕೋಬೋದು, ಏಕೆಂದರೆ ಚಿಕನ್ನು ಕ್ರಿಸ್ಪಿಯಾಗಿ ಬರುತ್ತೆ, ಅಷ್ಟೇ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ನಾನು ಕಬಾಬ್ ಜೊತೆ ಪುದೀನ ಚಟ್ನಿ ಕೂಡ ಮಾಡಿದ್ದೆ, ಸಖತ್ತಾಗಿತ್ತು. ನನ್ನ ಮಗ ಲೆಮನ್ ಹಾಕ್ಕೊಂಡು ತಿಂತಾ ಇದ್ದಾನೆ, ಅವ್ನ ಫೇವ್ರೇಟ್ ಅದು ಲೆಮನು. ನಾನ್ ವೆಜ್ ಮಾಡಿದ್ರೆ ಅವನಿಗೆ ಕೊಡಲೇಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.